ಹಾಯ್ ಹಲೋ ನಮಸ್ಕಾರ, welcome back to my channel Guru Stories. Actually ಇವತ್ತು ಇನ್ನೊಂದು ರೆಸಿಪಿ ಮುಖಾಂತರ ಬರ್ತಾ ಇದ್ದೀನಿ. ಒಳ್ಳೆ ರೆಸಿಪಿ ಮೀನಿಂದು, ಮೀನ್ ತಂದೂರಿ ಅಂತನಾದ್ರೂ ಅನ್ಕೋಬಹುದು. ಫಾಯಿಲ್ ಪೇಪರು, ಬಾಳೆದೆಲೆ ಎಲ್ಲ ಯೂಸ್ ಮಾಡಿ ಮಾಡ್ತಾರಂಥದ್ದು. ಬನ್ನಿ ಹೆಂಗಿರುತ್ತೆ ನೋಡ್ಕೊಂಡು ಹೋಗೋಣ.
ಅವನೇ ಸೌದೆ ನೋಡು ಸಣ್ಣ.
ಎಲ್ಲಿ ಹೋಗ್ತೈತೆ? ಹೆಂಗ್ ಟೈಮ್ ಹೋಗ್ತಾ ಇದೆಯಾ? ಹೆಂಗ್ ತೆಗಿತೈತೆ ನೀರು? ಅಷ್ಟು ಹಾಂ. ಅಲ್ಲ, ಎಲ್ಲಿ ಹೋಗ್ತದೆ ಅದು ಅಷ್ಟು ಅದೆಲ್ಲಿ?
ಇವೆಲ್ಲ ಮತ್ತೆ ಎಡಿಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಮೈದಾರಿಂದ ಇತಿಹಾಸ ಸೃಷ್ಟಿ ಮಾಡಿದ ಇದು ಅಂತ ಊಟ ಅಂತ.
ಬಕೆಟ್ ತೆಗಿಯೋ ಮಗಳೇ, ಬಕೆಟ್ ಅದ.
ನೋಡು, ದಾರದಲ್ಲಿ ಕಂಡು ಹಿಡಿದಿರೋದು. ಆ ಬಂದ ಸರಿ ಬೆಂಕಿ ಎತ್ಕೊಳಕ್ಕೆ
ಬೈಕಲ್ಲಿ ಆ ಬಕೆಟ್ ತೆಗೀರಿ ಬಾ.
ದಾರದಲ್ಲಿ ಬೆಂಕಿ ಕಂಡು ಹಿಡಿದವ್ರು. ಎಂತ ದಾರದು?
ಉಡ್ದಾರ ಉಡ್ದಾರ
ತೆಗಿವಾದ.
ಬೆಳ್ಳಿದು.
ಅಲ್ಲ, ಉಡ್ದಾರ ದಾರದು ದಾರ ಅಂತ ನೀನೇ ಹೇಳ್ತಿದ್ದೇನೆ, ಬೆಳ್ಳಿ ದಾರ ಎಲ್ಲಿ
ಬಾರ.
ಒಂದು ಸಜ್ಜೆ ಕರ್ಕೊಂಡೋಗಿ ತರಗಿ ಕಬಾಬ್ ಪೌಡ್ರ್ ಅನ್ಸ್ತಿಲ್ಲಮ್ಮ.
ಬಂದದ್ದು? ಇನ್ನೊಂದು ಇನ್ನೊಂದು
ಎಲ್ಲ ಸೀರೆಗಳು ಫುಲ್ಲ ಮ್ಯಾಚ್ ಆಗ್ತವೆ. ಮಾಮೂಲಿ ನೀವು ಆಚೆ ಹೋಗಕ್ಕೆ ಹೋಗೋದಕ್ಕೆ ಎಲ್ಲ ಮ್ಯಾಚ್ ಆಗ್ತವೆ.
ಜಿಲೇಬಿ ಮೀನು
ಖಾಲಿ ಖಾಲಿ ಎಲ್ಲ ಖಾಲಿ.
ಫುಲ್ ಜಾಲಿ
ಅಯ್ಯ ಮಗನೇ, ದಪ್ಪ ಹೋಯ್ತೈತಿ.
ಜಾಲಿ ನಮ್ಮನ್ ಜೋಬಲ್ ದುಡ್ಡು ಖಾಲಿ ಆದ್ಮೇಲೆ ಎಲ್ಲ ಜಾಲಿ.
ಜಾಲಿ ಫುಲ್ ಜಾಲಿ ಕೊನೆಗೆ.
ದಪ್ಪ ಹೋಯ್ತದೆ. ಆ ಡಬ್ಬ ತೆಗಿಯುವ ಡಬ್ಬಗಳು.
ಏನ್ ಹೆಸರು ಹೇಳೋದಕ್ಕೆ?
ಏನು ಜಿಲೇಬಿ, ಜಿಲೇಬಿ ಮೀನು, ನವೀನ್ ಮೀನುಳಿ.
ನವೀನ್ ಮೀನುಳಿ. ಅಲ್ಲ ಕಡೆ ಏನಾರ ಇದು ಮೇಲೆ ಇದು
ಅದೇ ನವೀನ್, ನವೀನ್ ಮೀನುಳಿ, ಚಂದುಳಿ ಚೆಲುವೆ ಮೀನುಳಿ ಚೆಲುವೆ ಅಂತ.
ಮಾಡ್ತಾರೆ.
ಚಾಕ್ತಾವ
ಈ ಹುಣ್ಣು ಹಾಕಿ.
ಚಾಕ್ತಾವ ಚಾಕ್ತಾವ ಇಲ್ಲ ಕತ್ರಿ.
ಹ್ಞೂ, ಎರಡು ಅದೊಂದು ಸತಿ ಇದೊಂದು ಸತಿ.
ಹಂಗೆ ನೀನೇ ಬರ್ಬೇಕಲ್ಲ.
ತೇಜು
ನಾನು ಜೀಪಲೋನಾ?
ಎಷ್ಟು ಕೆಜಿ ಇದು ಮೀನು? ನೂರು ರೂಪಾಯಿ ಅಷ್ಟೇಯಾ?
ಹೇಳ್ಬೇಡ, ಜೀಪ್ ಹೋಗೋಣ ಹೇಳು, ಜೀಪಲ್ಲಿ ಹೋಗೋಣ.
ಒಂದು ಮೀನು.
ಶಾನು ಇಲ್ಲಿ ಆಯ್ ಮಾಡು, ಆಯ್ ಆಯ್ ಮಾಡು, ಆಯ್ ಮಾಡು, ಆಯ್ ಮಾಡು ಮಗನ ಇಲ್ಲಿ.
ಹಂಗೆಲ್ಲ ಆಡ್ಬೇಡ.
ತೇಜು ಚಿಕ್ ಇದು
ಕೆಳಗಡೆ ನೋಡೋದು,
ಫಿಶ್.
ಫಿಶ್ ಕಬಾಬ್ ಪೌಡ್ರು.
ಇದು ನೋಡೋದಾದ್ರೆ ಕೆಳಗಡೆ ಕೆಳಗಡೆ ಮೇಲೆ ನೋಡೋದು ದೂರ ದೂರ ನೋಡು ಮೇಲ್ಗಡೆ.
ಅದಾದ್ಮೇಲೆ ಹುಳಿ, ಹುಣಸೆ ಹುಳಿ, ಮೀನಿಗೆ ಹುಣಸೆ ಹುಳಿನೇ ಮೈನು. ಹುಣಸೆ ಹುಳಿ, ಹುಣಸೆ ಹುಳಿ.
ಫಸ್ಟ್ ಪೌಡ್ರ್ ಹಾಕಿ.
ಅಲ್ಲ, ಕನ್ನಡಕ ಚೆನ್ನಾಗಿ ಕಾಣ್ತೈತೆ ಕೇಳ್ತಿರೋದು, ಹುಡುಗಿ ಅಲ್ಲ.
ಅದಾದ್ಮೇಲೆ ಸ್ವಲ್ಪ ಅಕ್ಕಿ ಹಸಿಟ್ಟು, ಅಕ್ಕಿ ಹಸಿಟ್ಟು.
ನನ್ನ ಮೈನಸ್ ಟೂ ಪಾಯಿಂಟ್ ಫೈವ್.
ಹನ್ನೆರಡುವರೆ ಸಾವಿರ ರೂಪಾಯಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಏನ
ಅದಾದಮೇಲೆ ಒಂದು ಎರಡೆರಡು ಸ್ಪೂನು
ಅಂಗಿ ಬರ
ಎರಡೆರಡು ಸ್ಪೂನು
ಆಗ್ಲಿ, ಅವು ಎಷ್ಟೊತ್ತು
ಇದು ಮಾಡೋದು ಗೊತ್ತಿಲ್ಲ ಅವನು.
ಖಾರ ಪುಡಿ,
ಇನ್ನು ಬೇಗ
ಖಾರ.
ಅಣ್ಣಯ್ಯ, ಇವ್ ಕೈಲಿ ಕಣ.
ಅದಾದಮೇಲೆ ಉಪ್ಪು.
ಅಣ್ಣಯ್ಯ, ಇವ್ ಕೆಂಡ ಉರಿ ಅಂತವೆ.
ನೀರು ತಗೊಂಡೆ. ಈ ಮಜ್ಜಿಗೆ ಐತೆ.
ಇವು ಹಶು ರೋಮೆಲ್ಲ ಸುಡೋದು.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನ.
ಈ ಮಜ್ಜಿಗೆ ಕೊಡು.
ಮತ್ತೆ ಬೆಂಕಿ ದೋಸೆ ಅವ್ರೆ, ಬೆಂಕಿ ದೋಸೆ ಉರಿತಿರೋದ.
ಇದಾಕಿದ್ದು ಏನ ಏನ
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು
ಕೆರೆ ಮಣ್ಣೊಳಗೆ ಮಾಡ್ಕೋತಾ ಇರೋದು ಮೀನು. ಮೀನು ಹಿಡಿದು ಮೀನು ಕೆರೆ ಮಣ್ಣಲ್ಲಿ.
ಬೇಡ, ಹೋಗೋಣ. ಅದು ಬರೋದು.
ಕೆರೆ ಮಜ್ಜಿಗೆ ಕುಡಿತೀನಿ.
ಚಂದ ಇದು.
ಅಣ್ಣಯ್ಯ, ನೀನು ಅಷ್ಟು ಗೊತ್ತು ಹೋಗಿ.
ಇಲ್ಲ, ಒಳ್ಳೆ ಡ್ರೆಸ್ ಬರ್ತೀವಿ, ನೀಟ ಬರುವೆ.
ಇರೋ ಹೋಗಿ ಮತ್ತೆ.
ಇನ್ನು ನೀನು ಮಣ್ಣು ಕಲ್ಸಿ,
ಇಟ್ಕೊಳ್ಳೋ, ನೀಟಾಗಿ ಇಟ್ಕೊಳ್ಳಿ ಹಿಂಗೆ ಹಿಂಗೆ.
ಅಲ್ವಾ?
ಮಣ್ಣು ಕಲ್ಸಿ ತುಂಬ ಹೊತ್ತಾಗುತ್ತೆ.
ಎರಡೇ ಎರಡು ಮೊಟ್ಟೆ.
ಆಗ್ತಾ ಬಸ್ಸಿಗೆ ಆಗ್ತಾ ತಿಂತೆ ಅಷ್ಟುವೇ.
ಅಂದ್ರೆ ಬೆಳಗ್ಗೆ ತಿಂದರೆ ಈಗ ಬೆಳಗ್ಗೆ ಮಟ್ಟ ಆಗುತ್ತೆ ಅದು.
ಅವತ್ತು
ಮೊಟ್ಟೆ ಏನಕ್ಕೆ ಹಾಕ್ತೀವಿ ಅಂತಂದ್ರೆ ಚೆನ್ನಾಗಿ ಹಿಡಿಯುತ್ತೆ ಅಂತ
ಬೆಳಗ್ಗೆ ಮಟ್ಟ ಆಗುತ್ತೆ ನಾಳೆಗೆ.
ಬೆಳಗ್ಗೆ ತಿಂತಿರತ್ತೆ ನಾವು.
ಅಷ್ಟೇ.
ಬೆಳಗ್ಗೆ ಸ್ವಲ್ಪ ರಾತ್ರಿಗೆ ಹೋದ್ರೆ ಸ್ವಲ್ಪ ಆಗ್ತದೆ, ಮತ್ತೆ ಉಳಿದು ಬೆಳಗ್ಗೆ ಆಗ್ತದೆ.
ಹಾಂ, ಏನವ
ಇಲ್ಲಿ ನೋಡ್ದು ನಾವು ಹೆಂಗಿಲ್ಲ ಮಾಡಿದ್ವಿ ನನ್ನ ಇಟ್ಟು
ಪಾಸ್ ಮಾಡು, ಪಾಸ್ ಮಾಡು.
ಹೆಂಗೆ ಫೋನ್ ನೋಡಿ.
ಇಲ್ಲಿ ಇಲ್ಲಿ
ಪಾದಂಗೆ
ಕಾಲು ಬೆಂಡೆ ಬರಲ್ಲ.
ಏನೋ ಒಂದು ಬಾಯಿ ಒರ್ಸ್ಕೊ, ಬಾಯಿ ಒರ್ಸ್ಕೊಳ್ಳೋ ಹಂಗೆಲ್ಲ.
ಟೈಟ್ ಮಾಡ್ಕೊಂಡು ಟೈಟ್ ಮಾಡು, ಟೈಟ್ ಮಾಡಿ. ರಾಂಗ್ ಟೈಟ್ ಮಾಡಿ ಕೊಡಿ.
ಹಂಗೆ ಆಯ್ತು.
ಏನ್
ಬಿಚ್ಚಬೇಕು, ಬಿಚ್ಚವ.
ಫುಲ್ ಯೋ ಯೋ ಮಾಡ.
ರಾಂಗ್ ಟೈಟ್ ಮಾಡಿ ಗೊತ್ತಾಗ್ತಲ್ಲ ಅಷ್ಟೇ.
ನೆನ್ನೆಲ್ಲ ಹಂಗೆ ಆಯ್ತು.
ಯಾಕೆ ಬರಲಿ.
ಇಡಬೇಕು.
ಒಂದು ಮೂವತ್ತು ರೂಪಾಯಿ.
ನಾವು ನಾಟಿ ಸ್ಟೈಲ್ ಮಾಡ್ತಾ ಇದ್ದು, ಫುಲ್ ಪ್ರೊಫೆಷನಲ್ ಆಗೆಲ್ಲ ಮಾಡ್ತಾ ಇಲ್ಲ.
ಇಲ್ಲ, ಆಕ್ಚುಲಿ ಜಿಲೇಬಿ ಮೀನ್ ಚಂದ ತಿನ್ನಕ್ಕೆ. ಆಮೇಲೆ ಇದು ಮೀನು ದಪ್ಪ ದಪ್ಪ ಇದಾವೆ.
ಗ್ರಿಲ್ ಎಲ್ಲ ತರ
ಎಲ್ಲ ಬರ್ತದೆ.
ಫೋಟೋ ತೆಗ್ದಿದ್ದೀನಿ ಬಿಡು.
ಹಾ,
ಎಲ್ಲೇ ಬಂದಾಗ ಕರೆಕ್ಟಾಗಿ ಬರ್ತದೆ.
ನೀನು ತಿನ್ನಲ್ಲ ಅಂತ ಹೇಳಿದ್ಯಲ್ಲ.
ಉರಿ ಹಾಕಿಲ್ವಾ ಕ್ರೋಮ ಸುಡ್ಕೊಂಡು?
ಹತ್ತು ಕೋಟಿ ಆಯ್ತು.
ಟೈಮ್ ಮತ್ತೆ
ತಡಿಯ ಚೂರು ಮಜ್ಜೆ ಕುಡಿತೀನಿ, ಬಾಯಾರಿಕೆ ಆಯ್ತು, ಊಟ ಮಾಡಿ.
ತಡಿಯೋ.
ಇವಾಗ ಎಂಟು ತಿಂಗಳು ಎಂಟು ತಿಂಗಳಿಗೆ ಇವತ್ತೇ ಊಟ ಮಾಡಿದ್ದು.
ನವೀನ ಏನ್ ಬಿಡಕ್ಕೆ ಅಪ್ಪ ತರದ್ ಬಿಡು. ಅಕ್ಕಿ ತರ್ಬೇಕು ಅಲ್ಲಿ ಮಗನೇ, ಅಕ್ಕಿಯ
ಅಪ್ಪ ಬೇಡ, ಅಪ್ಪ ಅಪ್ಪ ಅಕ್ಕಿ
ಅಕ್ಕಿ ಆಮೇಲೆ ತಗೊಳ್ಳಿ.
ಅಕ್ಕಿ ಎಷ್ಟಿರ್ತಾವ?
ಅಪ್ಪ ಅಪ್ಪ ಅಪ್ಪ
ಅದು ಬೇರೆ ಹೋಗ್ಬೇಡ. ಅಕ್ಕಿ ಎಷ್ಟಿರ್ತಾವ ಮಗನ, ನಾಳೆ ರೊಟ್ಟಿ ಹಾಕಕ್ ಬೇಕು.
ನೀನು ಬೆಳಗ್ಗೆ ತಾನೆ
ಸುಮ್ಮನೆ ಮಾತಾಡ.
ಬುಟ್ಟಿ ಇಟ್ಟಿರಿ ಅಕ್ಕಿ ತರೋದು.
ನಾನು
ಇಟ್ಟವ್ರೆ.
ತೊಯ್ಯಲ್ಲ.
ನೋಡೋಣ.
ಅದೇ ಗೊಬ್ಬರ.
ಈ ಸ್ವಲ್ಪ
ಹ್ಞೂ, ಆಯ್ತು ನೋಡೋಣ.
ನೆನ್ನೆ ಇವತ್ತು ತೊರ್ನಲ್ಲಿ ಹಂಗೆ ಬಂದ್ರೆ ಅಲ್ಲಿಗೆ ಹೋಗಿ.
ನೋವು ಸಿಗ್ತವೆ ಇಲ್ಲಿ ಈಗ.
ಬಾವ ಇವತ್ತೇನು ಮಾತಾಡ್ತಿಲ್ಲ, ಏನು ಮಾತೇ ಗೊತ್ತಿಲ್ಲ.
ಹಾ, ಫಿಶ್ ಫಿಶ್ ಫಿಶ್
ಮಳೆಲ್ಲ ಮಮ್ಮಿ
ಯಾರು ನೋಡು, ಸೋದೆ ಮಾಡ್ಕೊಂಡು
ಇದು ಹಿಂಗೆ ಹಚ್ಚಿದ್ರೆ ಏನ್ ಗೊತ್ತಾ, ನೀಟಾಗಿ ಹಿಡಿಯುತ್ತೆ ಅಂತ. ಇವತ್ತು ನನ್ಗಿನ್ ಜಾಸ್ತಿ ಅವರೇ ಮಾತಾಡ್ತಾರಲ್ಲ, ನೀನ್ ಮಾತಾಡ್ಲಿಲ್ಲ ನಾನು.
ಮರ ಸಣ್ಣ ಸಣ್ಣ ಇಷ್ಟುದ್ದವು.
ಅಮ್ಮೋ ನೋಡಿ ತೋರಿಸ್ತೀನಿ.
ಇಲ್ಲೇ
ಎಷ್ಟು ಚೆನ್ನಾಗಿ ಒಳಗೆ ಮಾಡ ಒಳಗೆ ಕಾಲು.
ನೀಟಾಗಿ ಹಚ್ಬಿಟ್ಟು
ಅಲ್ಲಿ ಅಲ್ಲಿ ಒಳಗಡೆ.
ಒಳಗೆಲ್ಲ ಹಚ್ಬೇಕು ಹಿಂಗೆ. ಒಳಗೆಲ್ಲ ಹಚ್ಬಿಟ್ರೆ ಅದು ಕ್ಲೀನಾಗಿ ಆ ಮಸಾಲೆ ಹಿಡಿಬೇಕು ಅದಕ್ಕೆ.
ಎರಡು ವರ್ಷ ಬಿಟ್ಟು
ಅದ್ರ ಟೇಸ್ಟೇ ಚೆನ್ನಾಗಿರುತ್ತೆ ಆಗ.
ಲೇಟ್ ಆಗಿದೆ.
ಹೋದ್ರ ನೋಡಿ, ಇಬ್ರು ಹೋದ್ರ ಬರೀ ಕಾಲೇ ಹೋತವ್ರ.
ನೋಡವ.
ನೋಡು ನೋಡು ಮಗ, ನೋಡು, ಇಬ್ರು.
ಇಲ್ಲಿ
ಹಾ,
ಏಳು ಸೊನ್ನೆ
ಬುಡಪ್ಪ ಅಂತ ಏಳು ಸೊನ್ನೆ ಅಲ್ಲ, ಏಳು ಆರು ಸೊನ್ನೆ ಮೂರು ತಾಳಿ.
ಆರು ಏನು ಹೇಳು ಮಾಡಿದೆ ಗೊತ್ತಾಯ್ತು ಪಾಪ.
ನಾಲ್ಕು ಮೂರು ಐದು ಎಂಟು
ಏಳು ಆರು ಸೊನ್ನೆ ಮೂರು ಮೂರು.
ಮೂರು ಹೇಳಕ್ ಇಲ್ಲ.
ಇದು ಮಣ್ಣು, ಮಣ್ಣ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನೀರು ಹಾಕ್ಕೊಂಡು ಮಿತ್ಕೋಬೇಕು.
ನನ್ನ ನಂಬರ್
ಮಿತ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಬೇಕು ಸ್ವಲ್ಪ.
ಯಾವಾಗಲೇ ಎಲ್ಲ ಮನೆ.
ಹಾ, ಎಣ್ಣೆ ಹಾಕಿ ಆಮೇಲೆ ಸುತ್ತಬೇಕು
ಅದಕ್ಕೇನು ಕಟ್ಟಂಗಿಲ್ವಾ? ಓ, ಫಾಯಿಲ್ ಪೇಪರ್ ಇದಾಗುತ್ತಾ?
ಆಯಿಲ್ ಪೇಪರ್.
ಅವ ಏನಾದರೂ ಕಟ್ಬೇಕಿತ್ತ ಅಂತ.
ಸೊ ಇದು
ನಿಮ್ಮ ಐತಲ್ಲ
ಸೊ ಎಲ್ಲ ಅಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಬಾಳೆದೆಲೆ ಸುತ್ತಿದ್ದೀನಿ, ಬಾಳೆದೆಲೆ ಸುತ್ತಿ ಮಿಕ್ಸ್ ಮಾಡಿ ಸ್ವಲ್ಪ ಚೆನ್ನಾಗಿ ಮ್ಯಾರಿನೇಟ್ ಕೂಡ ಆಗಿದೆ.
ಕ್ಲೀನ್ ಮಾಡು, ನೀಟಾಗಿಲ್ಲ.
ನೆಕ್ಸ್ಟು ಫಾಯಿಲ್ ಅವಾಗಲೇ ಬಾಳೆದೆಲೆನ ಮುಜ್ ಮಚ್ಚಿ ಇಟ್ಟಿದ್ದೆ. ಈಗ ಫಾಯಿಲ್ ಪೇಪರು ಮುದ್ರುತ್ತಾ ಇರೋದು. ಸೊ ನೀಟಾಗಿ ಕವರ್ ಮಾಡಬೇಕು ಫಾಯಿಲ್ ಪೇಪರ್ನ.
ಪ್ಯಾಂಟಲ್ಲಿ ಬಂದಿರ್ಬೋದು.
ಸೊ ನೀಟಾಗಿ ಕವರ್ ಮಾಡಿಕೊಂಡು
ಹ್ಞೂ ಹ್ಞೂ ಹ್ಞೂ
ಇಟ್ಟಿದ್ದೀನಿ ಬಾಳೆದೆಲೆ, ಅದ್ರೊಳಗೆ ಮೀನು, ಅದ್ರ ಮೇಲೆ ಅಲ್ಯೂಮಿನಿಯಂ ಫಾಯಿಲು. ನೆಕ್ಸ್ಟು ಇದನ್ನ ಸುತ್ತಿರೋದನ್ನ ಮಣ್ಣಿಗೆ ಹಾಕಿ ಮಣ್ಣನ್ನು ಸ್ವಲ್ಪ ಮೆತ್ಕೊಂಡ್ರೆ ಅದು ಸ್ವಲ್ಪ ಡ್ರೈ ಆಗಿಬಿಡ್ಬೇಕು. ಸೊ ನೆಕ್ಸ್ಟು ಮಣ್ಣನ್ನು ಹಾಕ್ತೀನಿ.
ಅದೇ ಬೇಯ್ತು
ಮಣ್ಣ ಇನ್ನ ಸ್ವಲ್ಪ. ಓ, ಎಲ್ಲ ಒಟ್ಟಿಗೆ ಮಾಡ್ಕೊಂಡು.
ಹ್ಞೂ ಇಲ್ಲ ಇಲ್ಲ ನಾನು ಇಡ್ತೀನಿ, ಆಮೇಲೆ ಹೇಳ್ತೀನಿ.
ಹ್ಞೂ
ಸೊ ಇದು ಮಣ್ಣು ಹಾಕಿರೋದು, ಮಣ್ಣು ಹಾಕಿರೋದನ್ನ ಹಂಗೆ ಬೆಂಕಿ ಒಳಗೆ ಇಡಬೇಕು.
ಫಸ್ಟಿಗೆ ಇದು ಸಿ ಅಲ್ವಾ, ಇಷ್ಟು ಬೇಗ ಮಾಡಿ.
ಏನು ಸೇಮ್ ಅದಕ್ಕೆ ಗೊತ್ತಲ್ಲ,
ಖಾಲಿ ಇದೆ, ಇನ್ನೆಷ್ಟಿದೆ? ಇದು
ಕಟ್ ಮಾಡಿ ಸಾಕು, ಬೇಡವ. ಹಾಂ ಬಿಡು. ಎಲ್ಲಾನು ಇಟ್ಟಿದ್ದೀವಿ ಆಲ್ರೆಡಿ. ಕೆಳಗಡೆ ಕೆಂಡ ಐತೆ, ಅದ್ರ ಮೇಲೆ ಮತ್ತೊಂದು ಸ್ವಲ್ಪ ಕೆಂಡ ಮಾಡಬೇಕು. ಸೊ ಮತ್ತೆ ಕಡ್ಡಿ ಹಾಕ್ತಾ ಇದ್ದೀನಿ. ಮೇಲ್ಗಡೆ ಎಲ್ಲ ನುಚ್ಚಿ ಕವರ್ ಮಾಡಿ ಮತ್ತೆ ಬೆಂಕಿ ಇಡ್ತಾ ಇದ್ದೀನಿ. ಇದು ಬೀಸಕ್ಕೇನು ಇಲ್ಲ ನಮ್ಮ
ಎಲ್ಲ ಹಾಕ್ಯಾ?
ಮಗಳಿಗೆ ಬೀಸಕ್ಕೆ ಇದ್ರೆ ಕೊಡು.
ಓ
ಇದೊಂದು ಟೆಂಡ್ರೋನು.
ಚೆನ್ನಾಗಿ ಬೈತಾ ಐತಲ್ವಾ ಅಕ್ಕ? ಹಾ
ಸಾಕ ಅಂತ.
ಇಲ್ಲ ಇಲ್ಲ, ಇನ್ನೂ ಬೇಯಬೇಕು. ಬೇಯ್ದ್ರೆ ಸರಿಯಾಗೋದು. ಅದೆಲ್ಲ ಬೇಯ್ಲಿ ಕ್ಲೀನಾಗಿ. ಅದು ಸೈಡಲ್ಲೆಲ್ಲ ಇದಾಯ್ತಲ್ಲ, ಅದೆಲ್ಲ ಹತ್ಕೊಂಡು ಹುರಿದ್ರೆ ಚೆನ್ನಾಗಿರುತ್ತೆ. ಕೆಳಗಡೆಯಿಂದ ಬೇರೆ ಕೆಂಡ ಇತ್ತಲ್ಲ, ಬೇಯುತ್ತೆ ಅಂತ ಏನು ಜಾಸ್ತಿ ಇದಾಗಲ್ಲ.
ಕರಿಬೇಡ ಅಂತ ನೇತ್ರದೇನ ಬೇಗ ಕರ್ಕೊಬರ್ತೀನಿ ನಾನು ಹದಿನೇಳನೇ ತಾರೀಕು ಕರಿಬೇಡ, ನಾನು ಹಾಸ್ಪಿಟ್ಲ್.
ಇಲ್ಲಿ ಬೇರೆ ಜನ ವೆಯ್ಟಿಂಗ್ ಇವತ್ತು.
ಹ್ಞೂ, ಫುಲ್ ಬೇರೆ ಜನ.
ಲೊಕೇಶನ್ ಚೇಂಜ್,
ನಮ್ಮ ಅಕ್ಕನೂ ಬಂದಿದ್ದಾಳೆ ಇವತ್ತು.
ಲೊಕೇಶನ್ ಚೇಂಜ್ ಇವತ್ತು.
ಲೊಕೇಶನ್ ಚೇಂಜ್ ಇದು ನಮ್ಮೂರಿದು, ಲೊಕೇಶನ್ ಚೇಂಜ್ ಇದು ನಮ್ಮೂರು. ಬಾರಣ ಅಲ್ಲಲ್ಲ, ವಿಡಿಯೋಲಿ ಬರ್ಬೇಕು ಅಂತಲೇ ಒಳ್ಳೆ ಬಟ್ಟೆ ಹಾಕಿ ಬಂದ. ಅವಾಗ್ಲೇ ಒಳ್ಳೆ ಕೂತಿದ್ದೆ ಕೆಲ್ಸದಂತ್ರ.
ಹಣ ಸಿಕ್ಬರಲ್ಲ
ಸಾರಿ, ಇವ್ರು ಯಾರು ಗೊತ್ತಾ? ನಮ್ಮೂರ ಅಧ್ಯಕ್ಷರು ನವೀನ್, ಎಚ್ ಆರ್ ನವೀನ್ ಅಂತ. ಎಚ್ ಅಂದ್ರೆ ಹಾಸನ, ಆರ್ ಅಂದ್ರೆ ರಾಜಗೌಡ, ಅವ್ರ ಮಗ ನವೀನ್ ನಮ್ಮ ಅಣ್ಣ. ಅದ್ ಅಧ್ಯಕ್ಷರದು ಐಸ್ ಕ್ರೀಮ್ ಪಾರ್ಟಿ, ನವೀನ್ ಅಧ್ಯಕ್ಷರದು ಅಣ್ಣ ಇಂದು. ಶೋಭಕ ಬಾರಲ್ಲಿ.
ನಮ್ಮ ಅಧ್ಯಕ್ಷರಿಗೆಲ್ಲ ನಮ್ಮ ಏನು ಅಧ್ಯಕ್ಷ ನಮ್ಗಂಗಾರ
ಇಲ್ಲ, ಅವಳೇ ನಮಗೆ ಅಧ್ಯಕ್ಷ ಯಾವಾಗ್ಲೂ.
ಅವಳೆ ದೊಡ್ಡ ಮಗಳಲ್ವಾ?
ಅವಳೇ ಅಧ್ಯಕ್ಷರು, ಅದ್ರಲ್ಲೇನು ಎರಡು ಮಾತೇ ಇಲ್ಲ.
ದೊಡ್ಡಕ್ಕ
ನೆಕ್ಸ್ಟ್ ಎಲೆಕ್ಷನ್ ನಿಲ್ಲಿಸ್ತೀನಿ ನಮ್ಮ ಅಕ್ಕನ, ಗ್ಯಾರಂಟಿ.
ಅವಳ ಕಳ್ಳೆ ಹೆಸರು ಮತ್ಕೋತಾಳೆ.
ಅಣ್ಣ, ಹೆಸರು ಮಾಡಿಲ್ವಾ? ಗ್ರಾಮ ಪಂಚಾಯತಿದ್ದು ಎರಡು ವರ್ಷ ಹತ್ರ ಮಾಡಿ ಮೂರು.
ಇರು ಇರು.
ಸಾಕು, ಬಟ್ಟೆ ಹಾಕು, ಎಲ್ಲದು ಮೇಕಿತ್ಕ. ನಾನು ಚಡ್ಡಿ ಅದು ತಗೊಳ್ಳ, ಕೋಲ್ ಕೊಡೋದು ಅಲ್ಲ ಹಾಕು.
ನೆನ್ನೆಲೆ
ಇವಾಗ ತೆಗ್ದಿಲ್ಲ ಬಿಡು.
ಅದೇ ತೆಗೆದು ಇನ್ನೇನು ಈಟು ಸಕ ಸುಡ್ತೈತಲ್ಲಿ.
ಕೈ ಸುಡ್ಕೋಬೇಕು.
ಹೆಂಗ್ ಪುಡಿಯಾಗೈತೆ ನೋಡಿ.
ಚೆನ್ನಾಗಿ ಪುಡಿ ಆಯ್ತೈತೆ ಎಲ್ಲ, ಬೆಂದಿ ಚೆನ್ನಾಗಿ ಬೆಂದಿರಂಗೆ ಐತೆ ನೀಟಾಗಿ.
ಬೆದ್ದಿದ್ದೀರ ಚೆನ್ನಾಗಿ ಚೆನ್ನಾಗಿ.
ಅದ್ರೊಳಗೆ ಐತೆ ಮೀನು.
ಹ್ಞೂ
ಇದು ಫಸ್ಟ್ ಅದು
ಹ್ಞೂ ಅಲ್ಲಿಗೆ ಒಂಬ ಅಲ್ಲಿಗೆ ಬಾಳೆದಲ್ಲ ಮೆಕ್ಕಿ ತೆಗಿಯಲ್ಲ, ಅಲ್ಲಿ ಇಡು, ಕೆಲ ತೆಗಿಯೋದು ನಾನು ಇದು ತೆಗಿ.
ಹೊಡೆದಾಟದ್ದು
ಸಂಜು ಬಾರವಾ.
ನೋಡಕ್ ನೋಡಿ, ಈಟಿಲ್ಲ ಕಾಣುತ್ತೆ. ಕೈ ಹಾಕ್ತಾರೆ ಗೊತ್ತಿದೆ ಈಟು ಅಲ್ವಾ?
ಸಖತ್ ಅಲ್ಯೂಮಿನಿಯಂ ಫಾಯಿಲ್ ಹಂಗೇನೆ ಹೀಟು ಸಖತ್ ಹೀಟ್ ತಾಳತ್ತೆ. ಹೀಟ್ ಹೊಸಿ ಹೀಟಿಲ್ಲ ಒಳಗಡೆ.
ಹಂಗೆ ಐತದು. ಇಲ್ಲ, ಆಮ್ಲೆಟ್ ಆಗಿರೋದು ಒಳಗಡೆ.
ತಿನ್ನು ತಿನ್ನು ತಿನ್ನೋದು.
ಊರೇನು ಇವ್ರ ಅಪ್ಪ ಮಕ್ಳು ಹಿಂಗೆ ತಡಿಯೋ ಒಂದ್ ನಿಮಿಷ ಫೋಟೋ ನೀನ್ ಮಾಡುವಂತೆಲ್ಲ ಮುಗ್ದೇ ಬರುತ್ತೆ.
ನೆಕ್ಬಿಡಿ.
ತಿನ್ನಿ ತಿನ್ನಿ, ಚೆನ್ನಾಯ್ತಾ? ಹೆಂಗೈತೆ?
ಏನ್ ಗುರು ಇದು? ಈ ಟೈಪು.
ಈ ಟೈಪು ಆ ಟೈಪು ಸೂಪರ್ ಟೈಪು ಸಖತ್ತ ಬಂದಿತ್ತಲ್ಲ.
ಅದಕ್ಕೆ ಅದಕ್ಕೆ ಹೇಳೋದು ನಾಟಿ ನಾಟಿನೇ ಅಡಿ.
ಇಲ್ಲಿ ನೋಡಿ, ಇಲ್ಲಿ ಇವ್ರಿಬ್ರಂತೂ ಅದಿನ್ನು ಬೇಯಕ್ ಆಗ್ಲೇ ಬೇಯ್ ಇದು ಏನು ಬಳದಲ್ಲಿ ಹಾಕಿರ್ಲಿಲ್ಲ, ಅಲ್ಯೂಮಿನಿಯಂ ಫಾಯಿಲ್ ತೆಗ್ದೇ ಇಲ್ಲ, ಹಂಗೆ ತಿನ್ನಕ್ ಕೂತವ್ರು ಇಬ್ರಿಬ್ರು. ನಮ್ಮ ಅಮ್ಮಲ್ ಹೆಂಗೈತೆ ಟೇಸ್ಟು?
ಸೂಪರ್.
ಸೂಪರ್ ಅಲ್ವಾ?
ಸೂಪರ್.
ಹೇಳ್ಕೊಟ್ಟಿದ್ದು ಹೇಳ್ಕೊಟ್ಟಿದ್ದು.
ಸೂಪರ್. ಎಲ್ಲ ನೀವು ಎಲ್ಲ ವಿಡಿಯೋದಲ್ಲಿ ಹಿಂಗೆ ಹೇಳು, ಹೇಳ್ಕೊಟ್ಟಿದ್ದು ಹೇಳ್ಕೊಟ್ಟಿದ್ದು ಅಂತ. ಸೊ ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.
ಸೆಲ್ಫಿ ತೆಗೀರಿ ಎಲ್ಲರ್ದು.